ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ಒನ್ ಟೂ ಡೇಸ್ ಊರಿಗೆ ಹೋಗಿದ್ದೆ, ಸ್ವಲ್ಪ ಜೋಳ ಎಲ್ಲ ಹಾಕ್ಸೋದಿತ್ತು, ಕೆಲಸ ಇದೆ ಅಂದ್ಬಿಟ್ಟು. ಸೊ ಹೋದ ತಕ್ಷಣನೇ ನನ್ನ ತಮ್ಮ ಎಲ್ಲ ವೆಹಿಕಲ್ಸ್ ಎಲ್ಲ ನಿಲ್ಲಿಸ್ಕೊಂಡು ವಾಶ್ ಮಾಡ್ತಿದ್ದ. ಸೊ ನಂದನು ವಾಶ್ ಮಾಡು ಅಂದ್ಬಿಟ್ಟು ನಿಲ್ಲಿಸ್ದೆ. ಸೊ ಹೊಸದಾಗಿ ಅವನು ಹಾಲು ಕರೆಯುವ ಮಿಷಿನನ್ನು ತೆಗೆದುಕೊಂಡು ಬಂದಿದ್ದಾನೆ. ಆ ಒಂದು ಮಿಷಿನ್ನ ಮಲ್ಟಿಪಲ್ ಯೂಸ್ ಕೂಡ ಮಾಡ್ಬೋದು. ಅಂದರೆ ಅದರಲ್ಲಿ ಕಾರು ಮತ್ತು ಬೈಕು, ಟ್ರ್ಯಾಕ್ಟರು ಈ ರೀತಿ ಏನೇ ವಾಷಿಂಗ್ ಪರ್ಪಸ್ಗೆಲ್ಲ ಎಕ್ಸ್ಟ್ರಾ ಕೊಟ್ಟಿದ್ದಾರೆ ಫಿಟ್ಟಿಂಗು. ಸೊ ಅದನ್ನು ಯೂಸ್ ಮಾಡಿಕೊಂಡು ಅದೇ ಮೋಟರಲ್ಲಿ ನಾವು ವೆಹಿಕಲ್ಸ್ಗಳನ್ನು ಸಹ ವಾಶ್ ಮಾಡ್ಕೊಬೋದು. ಸೊ ನಾನು ಒಂದಿಷ್ಟು ಕ್ಲಿಪ್ಸನ್ನು ತೆಗೆದುಕೊಂಡೆ. ನಮ್ಮ ಚಿಕ್ಕಪ್ಪಂದು ರೆಡ್ ಕಲರ್ ಇದೆಯಲ್ಲ ಆ್ಯಕ್ಟಿವಾ, ಅದು ನಮ್ಮ ಚಿಕ್ಕಪ್ಪಂದು. ಎಲೆಕ್ಟ್ರಿಕ್ ಸ್ಕೂಟಿ ನನ್ನ ತಮ್ಮಂದು. ಆ ಕಡೆ ವಿಗೋ ಇದೆಯಲ್ಲ ಅದು ನಂದು. ಗಾಡಿನೆಲ್ಲ ಒಂಥರ ನೀಟಾಗೆ ಸರ್ವಿಸ್ ಆಯ್ತು ಅಂತಾನೆ ಹೇಳ್ಬೋದು. ಆ ಕಡೆ ಇದೆ ಅದು ಮಿಷಿನ್, ಆ ಕಡೆ ಇಟ್ಟಿದ್ದಾರೆ. ಅದೊಂದೇ ಸ್ವಲ್ಪ ಕ್ಲಿಪ್ಸ್ ಅನ್ನ ನಾನು ತೆಗೆದುಕೊಂಡೆ.
ಉಕ್ಕೆ ಹೊಡಿಯಕ್ಕೆ ಹೋಗ್ತಾ ಇದ್ದಾರೆ ನಮ್ಮ ಚಿಕ್ಕಪ್ಪ. ಫ್ರೆಂಡ್ಸ್, ಇದು ಸುಮಾರು ಒಂದು ಟೆನ್ ಡೇಸ್ ಆದಮೇಲೆ ತೆಗಿತಾ ಇರೋದು. ಶುಂಠಿ ಬೆಳೆದಿದೆ, ತೋರಿಸ್ತೀನಿ ನಾನು ಮುಂಚೆ ವಿಡಿಯೋಗಳಲ್ಲಿ ತೋರಿಸಿದ್ದಕ್ಕೂ ಇದಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ ಅಂತ. ಗ್ರೋ ಆಗಿದೆ ಚೆನ್ನಾಗಿ. ಸೊ ನೆಕ್ಸ್ಟು ಮಣ್ಣೆಲ್ಲ ಏರಿಸ್ಬೇಕು. ಇಷ್ಟೊತ್ತಿಗಾಲೇ ಮಣ್ಣು ಏರಿಸ್ಬೇಕಾಗಿತ್ತು, ಸ್ವಲ್ಪ ತಡ ಆಯಿತು. ಅದೇನೋ ಇತ್ತೀಚೆಗೆಲ್ಲ ಮಣ್ಣು ಏರಿಸೋ ಮಿಷಿನ್ಗಳು ಬಂದಿದಾವಂತೆ, ಅದರಲ್ಲಿ ಒಂದೊಂದು ಗೆರೆ ಒಡೆಸ್ಬಿಟ್ಟು ತದನಂತರ ಮಣ್ಣು ಏರಿಸಿದ್ರೆ ಈಸಿ ಆಗುತ್ತೆ ಅಂದ್ಬಿಟ್ಟು ಮಣ್ಣು ಏರಿಸೋ ಪ್ಲ್ಯಾನಲ್ಲಿ ಇದ್ದಾನೆ ತಮ್ಮ. ತೋರಿಸ್ತೀನಿ ನಿಮಗೆ ಯಾವ ರೀತಿ ಚೆನ್ನಾಗಿದೆ ಅಂತ.
ಇನ್ನು ನಮ್ಮ ಚಿಕ್ಕಪ್ಪ ಆದಷ್ಟು ಉಕ್ಕೆಯನ್ನ ಹೊಡಿತಾ ಇದ್ದಾರೆ, ಅಂದ್ರೆ ರೋಟ್ರಿ ಹೊಡಿತಾ ಇದ್ದಾರೆ ಜೋಳವನ್ನ ಹಾಕ್ಲಿಕ್ಕೆ. ಈ ಸಲ ಎಲ್ಲ ಬೆಳೆ ಎಲ್ಲ ನಾವು ಜಾಸ್ತಿ ಜೋಳವನ್ನ ಹಾಕ್ತಾ ಇದೀವಿ. ಆಲೂಗೆಡ್ಡೆನೂ ಹಾಕಿದ್ವಿ ಸ್ವಲ್ಪ. ಜೋಳವನ್ನ ಹಾಕ್ಲಿಕ್ಕೆಲ್ಲ ಹೊಲವನ್ನ ಈ ರೀತಿ ಸ್ವಚ್ಛ ಮಾಡಲಾಗ್ತಿದೆ.
ನಿಮಗೆ ಒಂದು ದೂರದಲ್ಲಿ ಒಂದು ಗುಡ್ಡ ಕಾಣ್ತಾ ಇದೆ ನೋಡಿ, ಇದಲ್ಲ, ಇದ್ರ ಪಕ್ಕ ಹಿಂದೆ ಬ್ಯಾಕ್ ಸೈಡಲ್ಲಿ ಒಂದು ಗುಡ್ಡ ಕಾಣ್ತಾ ಇದೆಯಲ್ಲ, ಆ ಹಿಂದೆ ಗುಡ್ಡದ ಬಗ್ಗೆ ನಾನು ಮಾತಾಡ್ತಾ ಇರೋದು. ಸೀಗೆ ಗುಡ್ಡ ಅಂತ ಸಾಕಷ್ಟು ಜನಕ್ಕೆ, ಹಾಸನ ಭಾಗದ ಜನಕ್ಕೆಲ್ಲ ಗೊತ್ತೇ ಇರುತ್ತೆ. ಹೊರಗಿನ ಜಿಲ್ಲೆಯವರು ಸಹ ಈ ಮೋಟೋ ವ್ಲಾಗರ್ಸ್ ಎಲ್ಲ ಟ್ರೆಕ್ಕಿಂಗ್ ಎಲ್ಲ ಬರ್ತಾರೆ. ಬೈಕಲ್ಲಿ ಏನು ಮೋಟೋ ವ್ಲಾಗ್ ಎಲ್ಲ ಮಾಡ್ಕೊಂಡು ಸಾಕಷ್ಟು ಜನ ಬಂದು ಹೋಗ್ತಾರೆ. ಅದೇ ಸೀಗೆ ಗುಡ್ಡ. ಫಾಗ್ ಎಲ್ಲ ಇರುತ್ತಲ್ಲ, ಮಳೆ ಎಲ್ಲ ಸೋನೆ ಮಳೆ ಇದ್ದಾಗ ಮತ್ತೆ ಫಾಗ್ ಆಗುವಾಗ ಸೆಪ್ಟೆಂಬರ್ ಆ ಥರ ಮಂತಲ್ಲೆಲ್ಲ ಸ್ವಲ್ಪ ಚೆನ್ನಾಗಿರುತ್ತೆ ಫಾಗಿ ವೆದರು ಎಲ್ಲ. ನಮ್ಮ ತೋಟಕ್ಕೆ ಕೇವಲ ಒಂದು ಹನ್ನೆರಡು ಕಿಲೋಮೀಟ್ರ್ ಅಷ್ಟೇನೆ ಇರೋದದು. ಪ್ಲೇಸ್ ಅಂತೂ ತುಂಬಾನೇ ಚೆನ್ನಾಗಿದೆ. ನಾನು ಕಳೆದ ಎರಡು ವರ್ಷದ ಹಿಂದೆ ಹೋಗಿದ್ದೆ ಅನ್ಸುತ್ತೆ, ವಿಡಿಯೋ ಕೂಡ ಮಾಡಿದ್ದೆ ನನ್ನ ಚಾನಲ್ಗೆ. ಪ್ಲೇಸ್ ಮಾತ್ರ ತುಂಬ ಚೆನ್ನಾಗಿದೆ. ಫುಲ್ ಟಾಪ್ವರೆಗೂ ಹೋಗ್ಬೇಕು. ಮತ್ತೆ ಅಲ್ಲಿ ಒಂದು ಶಿವಂದು ಸ್ಟ್ಯಾಚು ಕೂಡ ಇದೆ, ಅದು ಆ ಕಡೆ ಸೈಡ್ ಬರುತ್ತೆ. ತುಂಬ ಚೆನ್ನಾಗಿದೆ ನೋಡೋಕ್ಕೆ, ಒಳ್ಳೆ ಪ್ಲೇಸು. ನೋಡಿ, ನಮ್ಮ ತೋಟದಿಂದ ಕುಳಿತು ನೋಡಿದ್ರೆ ಅದು ಫಾಗ್ ಇದ್ದಂಥ ಟೈಮಲ್ಲಿ ಸೋನೆ ಮಳೆ ಆಗೋದೆಲ್ಲ ನಮ್ಗೆ ಇಲ್ಲಿಂದನೇ ಕಾಣುತ್ತೆ ನಮ್ಮ ತೋಟದ ಹತ್ರ ಇಂದ.
ಸ್ನೇಹಿತರೆ, ಕಂಪ್ಲೀಟಾಗಿ ಹೊಲವನ್ನೆಲ್ಲ ಉಕ್ಕೆ ಹೊಡೆದಾಯ್ತು, ತೋರಿಸ್ತೀರಿ ನೋಡಿ. ನೀವು ಬ್ಯಾಕ್ಗ್ರೌಂಡಲ್ಲೆಲ್ಲ ನೋಡ್ತಿರ್ಬೋದು ಯಾವ ರೀತಿ ಉಕ್ಕೆ ಹೊಡೆದಿದ್ದಾರೆ ಅಂತ. ಕಂಪ್ಲೀಟ್ ಆಯಿತು. ಇದೊಂದು ಸುಮಾರು ಒಂದು ಕಾಲು ಎಕರೆ, ಅರ್ಧ ಎಕರೆ ಹತ್ತತ್ರ ಇರ್ಬೋದು, ಅಷ್ಟಿಲ್ಲ ಅನಿಸುತ್ತೆ. ಇಲ್ಲೂ ಸಹ ಜೋಳ ಹಾಕೋದಕ್ಕೆ ಹೊಲವನ್ನ ಹದಗೊಳಿಸಿದ್ದಾರೆ ನಮ್ಮ ಚಿಕ್ಕಪ್ಪ. ಮತ್ತೆ ನಿಮ್ಗೆ ಇನ್ನೊಂದು ತೋರಿಸ್ತೀನಿ. ಆಲ್ರೆಡಿ ಬಂದಿರುವಂತಹ ಜೋಳವನ್ನ ತೋರಿಸ್ತೀವಿ. ಸುಮಾರು ಒಂದು ನಾಲ್ಕೈದು ತಿಂಗಳ ಹಿಂದೆ ಹಾಕಿದ್ವಿ ನಾವು. ಇವಾಗ ಆಲ್ರೆಡಿ ಬಂದಿದೆ ಅದು ಜೋಳ, ನೋಡಿ ಬಲ್ತಿದೆ. ಸೊ ಈ ಕಡೆ ಏನು ಬ್ಯಾಕ್ಗ್ರೌಂಡಲ್ಲಿ ಕಾಣ್ತಿದೆಯಲ್ಲ, ಇದೆಲ್ಲ ಬಲ್ತಿರ್ತಕ್ಕಂತಹ ಜೋಳ. ಇದೆಲ್ಲ ನಾವು ಸೈಲೇಜ್ ಪರ್ಪಸ್ಗೆ, ದನಗಳಿಗೆ ಮೇವಿನ ಸಲುವಾಗಿ ಸೈಲೇಜ್ ಅಂತ ಮಾಡ್ತಾರೆ. ಸೊ ಅದರ ಪರ್ಪಸ್ಗೆ ಹಾಕಿರ್ತಕ್ಕಂತಹ ಜೋಳ ಇದು. ಕಟಾವು ಮಾಡಬೇಕು ನಾಳೆ ಅಥವಾ ನಾಡಿದ್ದು. ಕಟಾವೆಲ್ಲ ಮಾಡಿಸಿ ತದನಂತರ ಅದನ್ನು ಕಟ್ ಮಾಡಿ ಸೈಲೇಜ್ ಮೇವನ್ನು ಮಾಡಬೇಕಾಗ್ತದೆ. ಮಳೆ ಎಲ್ಲ ಪರವಾಗಿಲ್ಲ ಆಗಿರೋದ್ರಿಂದ ಸಾಕಷ್ಟು ರೈತರು ಎಲ್ಲರೂ ಅಷ್ಟೇ ನೋಡಿ ಹೊಲನೆಲ್ಲ ನೀಟಾಗಿ ಉಕ್ಕೆ ಹೊಡೆದು ಜೋಳನೇ ಹಾಕ್ತಾರೆ ಆಲ್ಮೋಸ್ಟು ಜಾಸ್ತಿ. ಕೆಲವರು ಆಲೂಗೆಡ್ಡೆ ಈ ಥರ ಎಲ್ಲ ಬೆಳೀತಾರೆ ನಮ್ಮ ಹಾಸನ ಭಾಗದಲ್ಲಿ. ಎಲ್ಲ ಹದಗೊಳಿಸಿ ರೆಡಿ ಮಾಡಿ ಇಟ್ಟಿದ್ದಾರೆ ಹೊಲನ. ಅಲ್ಲಿ ನುಗ್ಗೆ ಮರ ಕಾಣ್ತಿದೆಯಲ್ವಾ, ಅದ್ರದ್ದೇ ಬೀಜನ ತಗೊಂಬಂದು ನಮ್ಮ ಪಕ್ಕದ ತೋಟದವರು ಆ ಬೀಜವನ್ನ ಹಾಕಿ ಈ ರೀತಿ ನೋಡಿ, ಅದೇ ಬೀಜವನ್ನ ಹಾಕಿ ಇದ್ದಾರೆ. ಈ ರೀತಿ ಗಿಡ ಎಲ್ಲ ಮೊಳ್ತು ಆಗ್ತಾ ಇದೆ. ನುಗ್ಗೆ ಗಿಡದ ವಿಶೇಷ ಏನು ಅಂತಂದ್ರೆ, ನೀವು ಬೀಜ ಹಾಕಿರೂ ಗಿಡ ಹುಟ್ಟುತ್ತೆ, ಅಥವಾ ಅದರ ಕೊಂಬೆಯನ್ನ ಕಡಿದ್ಬಿಟ್ಟು ಗುಜ್ಜು ರೀತಿಯಲ್ಲಿ ನೆಟ್ಟಿದ್ರು ಅದು ಸಹ ಮರವಾಗಿ ಬೆಳೆಯುತ್ತೆ. ಎರಡೂ ರೀತಿಯಲ್ಲಿ ಬರುತ್ತೆ. ಇದು ಒಂದ್ ಸ್ವಲ್ಪ ಗ್ರೋ ಆಗಿ ದೊಡ್ಡದಾಗೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಅದು ಕೋಲ್ ನೆಟ್ಟಿರ್ತೀವಲ್ಲ, ಅದು ಸ್ವಲ್ಪ ಬೇಗ ಚಿಕ್ತು ಬೇಗ ಮರ ಹಾಕೋದಕ್ಕೆ ಹೆಲ್ಪ್ ಆಗುತ್ತೆ ಅಂತಾನೆ ಹೇಳ್ಬೋದು. ಎರಡೂ ರೀತಿಯಲ್ಲಿ ನುಗ್ಗೆ ಮರವನ್ನ ಬೆಳಿಬೋದು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಅಮೃತ ಬಳ್ಳಿ ಗಿಡ. ಹಿಂಗೆ ಲೈಟ್ ಕಂಬಕ್ಕೆ ಹಪ್ಕೊಳ್ಳಿ ಅಥವಾ ಮುಂದೆ ಹಪ್ಕೊಳ್ಳಿ ಅಂದ್ಬಿಟ್ಟು ಈ ರೀತಿ ಹಾಕಿದ್ದಾರೆ. ಇಲ್ಲಿ ನೋಡಿ, ಈ ಸಸಿ ಎಲ್ಲ ಎಷ್ಟು ಚಿಕ್ಕದು ದೊಡ್ಡದಾಗಿದೆ. ಬೀಜ ಊರಿರೋದು. ನುಗ್ಗೆ ಸಸಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಬದುಗಳಿಗೆ ಹಾಕಿದ್ದಾರೆ ನೋಡಿ. ಅಲ್ಲಲ್ಲಿ ಬಾಳೆಕಂದು, ಇದು ಬಾಳೆಕಂದು ನೆಟ್ಟಿದ್ದಾರೆ. ಬದುವನ್ನ ಯಾವ ರೀತಿ ಯೂಸ್ಫುಲ್ ಆಗಿ ಮಾಡ್ಕೋಬಹುದು ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಬದುನಲ್ಲೇನೆ ಬಾಳೆ ಮತ್ತೆ ಸೀಬೆ, ನುಗ್ಗೆ ಇವನ್ನೆಲ್ಲ ಬೆಳೆಯುವಂತ ಪ್ರಯತ್ನ ಮಾಡಿದ್ದಾರೆ. ಈಗ ಮಳೆಗಾಲ ಅಲ್ವಾ, ಈ ಟೈಮಲ್ಲಿ ಹಾಕಿದ್ರೆ ಚೆನ್ನಾಗಿ ಚಿಗುತ್ಕೊಳುತ್ತೆ, ಮೇಂಟೆನೆನ್ಸ್ ಈಸಿ ಆಗುತ್ತೆ ಅಂದ್ಬಿಟ್ಟು ಹಾಕಿದ್ದಾರೆ. ನೋಡ್ಬೇಕು ಮುಂದಿನ ವರ್ಷ ಎಷ್ಟು ಬೆಳವಣಿಗೆ ಆಗಿರುತ್ತೆ ಅಂತ. ನೋಡಿ, ಇದು ಕಡ್ಡಿಯನ್ನ ನೆಟ್ಟಿರೋದು, ಆಗ್ಲೇ ಹೇಳದ್ನಲ್ಲ ನಾನು ನಿಮ್ಗೆ, ಆ ರೀತಿ ಕಡ್ಡಿಯನ್ನ ನೆಟ್ಟಿರೋದು. ಇದು ಕೂಡ ನುಗ್ಗೆ ಮರ ಯಾವ ರೀತಿ ಬಂದಿದೆ ನೋಡ್ಬೋದು ಇಲ್ಲಿ,
ಇದೆ ನೋಡಿ ಇಲ್ಲಿ ಕಡ್ಡಿ ಚೆನ್ನಾಗಿ ಇವೇ ಬೇಗ ಬರೋದು ಕಡ್ಡಿ ಕೋಲ್ ಹಾಕಿರ್ತೀವಲ್ಲ.
ಈ ರೀತಿ ಬಂದಿದೆ. ಹಾ ಹಾ ನೋಡಿ, ಇದು ಎಷ್ಟು ಚೆನ್ನಾಗಿ ಚಿಕ್ತಿದೆ. ಇದು ಬೇಗ ಮರ ಆಗಕ್ಕೆ ಹೆಲ್ಪ್ ಆಗುತ್ತೆ. ನೋಡಿ, ಇದ ಸಗಣಿ ಎಲ್ಲ ಗಂಡ್ಲೆ ಎಲ್ಲ ಕರ್ಗಾಕಿ ಜೀವಾಮೃತ ಮಾಡಿದ್ರು. ಅದನ್ನ ಇವಾಗ ಶುಂಠಿ ಬೆಳೆಗೆ ಹಾಯಿಸ್ತಾ ಇದ್ದಾರೆ. ಸೇಮ್ ಮೆಥಡ್ ಅಲ್ಲಿ ಡಾಕ್ಟರ್ ಸಾಯಿಲ್ ಯಾವ ರೀತಿ ಹಾಯಿಸಿದ್ರು ಸೇಮ್ ಅದೇ ರೀತಿ ಹಾಯಿಸ್ತಾ ಇದ್ದಾರೆ. ನೋಡಿ, ನವಿಲು <laughs> ಜಸ್ಟ್ ಇದು ಫ್ಲೈ ಆಗ್ತಾ ಇದೆ, ಗಂಡು ನವಿಲು. ಇವತ್ತು ಜೋಳ ಹಾಕಿಸ್ತಿದೀವಿ ತೋಟದ ಹತ್ರ.
ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ತುಂಬ ಜನ ಲೇಬರ್ಸ್ ಎಲ್ಲ ಇದ್ದಿದ್ದರಿಂದ ಪಲಾವ್ ಮಾಡಿದ್ದೀನಿ ಇವತ್ತು. ಮತ್ತು ಅದರ ಜೊತೆಗೆ ತೆಂಗಿನಕಾಯಿ ಚಟ್ನಿ ಕೂಡ ಮಾಡಿದ್ದೆ. ಇವಾಗೆಲ್ಲ ಇದನ್ನು ತೆಗೆದುಕೊಂಡು ಹೋಗಬೇಕು. ಸೊ ನಿನ್ನೆನೇ ಎಲ್ಲ ಹೊಲನೆಲ್ಲ ಒಂದು ಟೂ ತ್ರೀ ಡೇಸಿಂದ ರೆಡಿ ಮಾಡಿದ್ದಾರೆ.
ಜೋಳ ಎಲ್ಲ ಹಾಕ್ತಾ ಇದ್ದಾರೆ. ಮಾರ್ನಿಂಗ್ ಇವಾಗ ಸುಮಾರು ಒಂದು ಹತ್ತು ಗಂಟೆ ಆಗಿದೆ. ಇದು ನಮ್ದು ಹೊಲ ಊರಿಂದ ಸ್ವಲ್ಪ ದೂರ ಇದೆ. ಎಲ್ಲಿದೆ ಅಂದ್ಬಿಟ್ಟು ನಿಮ್ಗೆ ಮುಂದೆ ತೋರಿಸ್ತೀನಿ. ಈ ರೀತಿ ಹಾಕೊಂಡು ಹೋಗಿದ್ದಾರೆ ಜೋಳ. ಎಲ್ಲರೂ ಸಾಮಾನ್ಯವಾಗಿ ರೈತರು ಮಳೆ ಆಗಿ ಚೆನ್ನಾಗಿ ಹೊಲ ಎಲ್ಲ ಉತ್ತು ಆದ್ಮೇಲೆ ಬಿತ್ತನೆ ಕೆಲಸನ ಈ ರೀತಿ ಮಾಡ್ತಾರೆ. ಉತ್ತೋದು ಬಿತ್ತೋದು ಮುಂಗಾರಲ್ಲಿ ನಡೆದಿರುತ್ತೆ. ಇಲ್ಲೊಂದಿಷ್ಟು ಮರಗಳಿದೆ, ಅದನ್ನು ತೋರಿಸ್ತೀನಿ ನಿಮ್ಗೆ. ತೆಂಗಿನ ತೋಟ ಆ್ಯಕ್ಚುಲಿ ಇದು. ಇದೆಲ್ಲ ಎಡೆಮಟ್ಟೆಗಳೆಲ್ಲ ಇಲ್ಲೇ ನಮ್ಮ ಮರದಲ್ಲಿ ಬಿದ್ದಿರುತ್ತಲ್ಲ, ಅದನ್ನೆಲ್ಲ ಈ ರೀತಿ ಜೋಡಿಸಿ ಇಟ್ಕೊಂಡಿದ್ದಾರೆ. ಹ್ಮ್ ನೋಡಿ, ಇಲ್ಲಿ ತೊಂಡೆಕಾಯಿ ಬೀಳು ಹಬ್ಬಿದೆ. ಇದಾವ ನೋಡ್ಬೇಕು, ತೊಂಡೆಕಾಯಿ ಇದಾವೆ ಅನ್ಸುತ್ತೆ, ನೋಡ್ತೀನಿ. ಈ ಶೋ ಗಿಡ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಎಷ್ಟು ಕುಯ್ಕೊಂಡೆ, ಸುಮಾರು ಒಂದು ಕಾಲು ಕೆ ಜಿ ಅಷ್ಟೇ ಸಿಕ್ಕಿದೆ ಅಷ್ಟೆ. ಇದು ಮಲ್ಲಿಗೆ ಮೊಗ್ಗು ನೋಡಿ, ಕುಯ್ದಿಲ್ಲ ಅನ್ಸುತ್ತೆ, ಅರಳಿ ಎಲ್ಲ ಹಂಗೆ ಇದಾಗ್ಬಿಟ್ಟಿದಾವೆ. ಗಮ್ಮಂತ ಇದೆ. ಮೇ ಬಿ ಸೂಜಿ ಮಲ್ಲಿಗೆ ಗಿಡ ಇದು. ಈ ಕಡೆ ಒಂದು ದಾಸವಾಳ ಇದೆ, ಆ ಕಡೆ ಒಂದೆರಡು ಸೀಬೆ ಮರ ಇದೆ. ಚೆನ್ನಾಗಿದೆ ಅಂತ ಸೋ ಗಿಡ. ಇದನ್ನ ಇವಾಗ ಮನೆ ಹತ್ರಕ್ಕೆ ಎತ್ಕೊಂಡು ಹೋಗ್ತೀವಿ. ಜೋಳ ಎಲ್ಲ ಬಿತ್ತನೆ ಮಾಡ್ತಾ ಇದ್ದಾರೆ ನೋಡಿ, ಬಿತ್ತನೆ ಕೆಲಸ ಎಲ್ಲ ನಡೀತಾ ಇದೆ. ಸೊ ಈ ಕಡೆ ಎಲ್ಲ ಟ್ರ್ಯಾಕ್ಟರ್ ಉಕ್ಕೆ ಹೊಡಿತಾ ಇದ್ದಾರೆ. ಅಲ್ಲಿವರೆಗೂ ಹಾಕ್ಬೇಕು ಜೋಳನ. ಆ, ಇಲ್ಲಿ ಒಂದು ತೋಟದ ಮನೆ ಕೂಡ ಇದೆ, ಇಲ್ಲೂ ಕೂಡ.
ಬಿತ್ತನೆ ಕೆಲಸ ಎಲ್ಲ ನಡೀತಾ ಇದೆ. ಸೊ ಅಲ್ಲಿ ನಿಮಗೆ ಕಾಣ್ತಾ ಇದೆ ನೋಡಿ ಆರ್ಚ್, ಅದೇ ಪುರದಮ್ಮ ಟೆಂಪಲ್ಲು. ಅದು ಪಕ್ಕನೇ ಒಂದು ಕೆರೆ ಇದೆ, ಪುರದ ಕಟ್ಟೆ ಅಂತ ಕರೀತಾರೆ. ಆ ರೋಡಿಂದ ಆ ಕಡೆನೂ ಇದೆ ಒಂದು ಜಮೀನು. ಸ್ವಲ್ಪ ಮಳೆಯೆಲ್ಲ ಈ ಸಲ ಚೆನ್ನಾಗಿ ಬಂದಿರೋದ್ರಿಂದ ಸ್ವಲ್ಪ ನೀರೆಲ್ಲ ಚೆನ್ನಾಗಿ ಬಂದಿದೆ ಈ ರೀತಿ. ಇಲ್ಲಿ ಒಂದು ಬಾವಿ ಇದೆ. ಇದು ಸೀಬೆ ಮರ, ತೆಂಗಿನ ತೋಟನೇ ಜಾಸ್ತಿ. ಇಲ್ಲಿ ಎಷ್ಟು ಮರ ಇದಾವೆ ಅಂದ್ಬಿಟ್ಟು ನನಗೆ ಅಷ್ಟೊಂದು ಸರಿಯಾಗಿ ಗೊತ್ತಿಲ್ಲ. ಕಳೆದ ಬಾರಿ ಬೇಸಿಗೆಯಲ್ಲಿ ಸಾಕಷ್ಟು ನೀರಿಲ್ದಲೆ ಅಷ್ಟೊಂದು ಇಳುವರಿ ಏನಿಲ್ಲ ತೋಟ. ಕೆರೆಗೆ ನೀರು ಎಷ್ಟು ಬಂದಿದೆ ತೋರಿಸ್ತಾ ಇದ್ದೀನಿ ನೋಡಿ ಇವಾಗ ಹತ್ರದಿಂದ. ಕಟ್ಟೆ ಇದೆ ಆಕ್ಚುಲಿ, ಕೆರೆ ಅಲ್ಲ ಕಟ್ಟೆ, ಪುರದ ಕಟ್ಟೆ ಅಂತ ಹೆಸರು. ಹಿಂದೆ ಇಲ್ಲಿ ಪುರ ಅನ್ನುವಂತಹ ಬೇಚಾರಿ ಊರು ಕೂಡ ಇತ್ತು. ಸೊ ಹಾಗಾಗಿನೇ ಈ ಕಟ್ಟೆಗೆ ಪುರದ ಕಟ್ಟೆ ಅಂತ. ಸೊ ಈ ಕಟ್ಟೆ ಹತ್ರ ಇರುವಂತಹ ದೇವರಿಗೆ ಪುರದಮ್ಮ ಅನ್ನುವಂತಹ ಹೆಸರು ಬಂದಿರತಕ್ಕಂಥದ್ದು. ಇದು ಸಾಕಷ್ಟು ಜನಕ್ಕೆ ಗೊತ್ತಿರಲ್ಲ ಈ ಒಂದು ಇತಿಹಾಸ. ಮುತ್ತಾತ ಕುಳ್ಳೇಗೌಡರು ಏನಿದ್ದಾರೆ ಅವರೇ ದೇವಸ್ಥಾನವನ್ನ ಸಾವಿರದ ಒಂಬೈನೂರ ಮೂವತ್ತ ಒಂಬತ್ತರಲ್ಲಿ ಸ್ಥಾಪನೆ ಮಾಡಿದ್ದು. ಇಲ್ಲಿ ಸುತ್ತಮುತ್ತ ಏನ್ ಜಮೀನೆಲ್ಲ ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಕುಳ್ಳೇಗೌಡರ ವಂಶಸ್ಥರಿಗೆನೆ ಇಂದು ಅನುಭವಿಸ್ತಿರೋರು. ಸರೌಂಡಿಂಗ್ ಎಲ್ಲ ಸುಮಾರು ಒಂದು ಬೀಕ್ನಳ್ಳಿ ಸರ್ವೆ ನಂಬರಲ್ಲಿ ಸುಮಾರು ಪ್ರಾಪರ್ಟಿ ಎಲ್ಲ ಅವರ ಹದ್ದುಬಸ್ತಿನಲ್ಲೇ ಬರ್ತಿತ್ತು. ಇದಕ್ಕೆಲ್ಲ ಈ ಪುರದ ಕಟ್ಟೆ ಪಕ್ಕ ಈ ಕಡೆ ಸೈಡು ಒಂದು ಗದ್ದೆ ಆಳ ಇದೆ, ಅದಕ್ಕೆ ಪುರದ ಗದ್ದೆ ಆಳ ಅಂತ ಕರೀತಾರೆ, ಪುರದ ಕಟ್ಟೆ ಹೊಲ ಅಂತ ಕರಿತೀವಿ. ಜೋಳ ಎಲ್ಲ ಬಿತ್ತನೆ ಆಯ್ತಲ್ಲ, ಆ ಕಡೆಯಿಂದ ಎಲ್ಲ ಗೊಬ್ಬರ ಹಾಕೋ ಬರ್ತಿದ್ದಾರೆ. ಅದಾದ್ಮೇಲೆಲ್ಲ ಮತ್ತೆ ಲೆವೆಲ್ ಮಾಡ್ಕೊತಾರೆ. ಅಷ್ಟಾದರೆ ಜೋಳ ಹಾಕೋ ಕೆಲಸ ಮುಗಿಯುತ್ತೆ. ಒಂದು ಎರಡು ದಿನ ಬಿಟ್ಟು ಅಥವಾ ಒಂದು ದಿನ ಬಿಟ್ಟು ನೀರೆಲ್ಲ ಚೆನ್ನಾಗಿ ಹಾಯಿಸ್ಬೇಕು, ಅಥವಾ ಮಳೆ ಬಂದರೆ ಒಳ್ಳೆಯದು. ಆದರೆ ಜೋಳ ಚೆನ್ನಾಗಿ ಹುಟ್ಟುತ್ತೆ. ನೋಡಿ, ಪುರದಮ್ಮ ದೇವಸ್ಥಾನಕ್ಕೆ ಹೋಗೋ ಬಸ್ಗಳು ಅಲ್ಲೊಂದು ಬರ್ತಾ ಇದೆ, ಇಲ್ಲೊಂದು ಹೋಗ್ತಾ ಇದೆ. ತುಂಬಾನೇ ಬಸ್ ಫೆಸಿಲಿಟಿ ಇದೆ ಪುರದಮ್ಮ ದೇವಸ್ಥಾನಕ್ಕೆ. ಮತ್ತೆ ಹಾಸನಿಂದ ಒಂದು ಇಪ್ಪತ್ತೆರಡು ಕಿಲೋಮೀಟರ್ ಆಗುತ್ತೆ ಅಷ್ಟೇ ಪುರದಮ್ಮ ಟೆಂಪಲ್. ನೋಡಿ, ಇವಾಗ ತುಂಬಾ ಹತ್ರದಿಂದ ತೋರಿಸ್ತಾ ಇದ್ದೀನಿ, ಇದೇ ಪುರದ ಕಟ್ಟೆ. ಈ ಕಡೆ ಏನೋ ಪುಟ್ಟದಾಗಿ ಕೆರೆ ಏರಿ ಮೇಲೇನೆ ರೋಡ್ ತರ ಮಾಡಿದ್ದಾರೆ. ನೋಡೋಣ ಅಲ್ಲಿ ಹತ್ರ ಹೋಗಿ ಹೆಂಗಿದೆ ಅಂತ.
ನೋಡಿ, ಈ ಕಡೆ ಗದ್ದೆ ಆಳ ಏನಿದೆಯಲ್ಲ, ಸೊ ಇಲ್ಲೂ ಕೂಡ ನಮ್ಮ ಜಮೀನು ಬರುತ್ತೆ. ಮುಂಚೆ ಎಲ್ಲ ಇಲ್ಲಿ ಭತ್ತ ಬೆಳೆಯೋರು ತುಂಬ ಹಿಂದೆ, ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದ ಹಿಂದೆ. ಮಳೆ ಎಲ್ಲ ಕಮ್ಮಿ ಎಲ್ಲ ಆದ್ಮೇಲೆಲ್ಲ ಭತ್ತ ಎಲ್ಲ ಬೆಳೆಯೋದು ಬಿಟ್ಬಿಟ್ರು. ಫಸ್ಟ್ ಇಲ್ಲೆಲ್ಲ ಈ ಗದ್ದೆ ಆಳದಲ್ಲಿ ಭತ್ತ ಬೆಳೆಯೋರು, ಆಮೇಲೆ ಕೆಲವು ವರ್ಷಗಳ ಕಾಲ ಜೋಳ ಹಾಕೋರು. ಇವಾಗ ಜಾಸ್ತಿ ಏನು ಅಷ್ಟು ಉಳುಮೆ ಮಾಡ್ತಾ ಇಲ್ಲ ಇಲ್ಲಿ. ಅಂತಂದರೆ ತುಂಬ ಎಲ್ಲ ಫ್ಯಾಮಿಲೀಸ್ ಇದು ಸೇರಿ ಇದೆ. ನಮ್ಮದೆಲ್ಲ ಇಲ್ಲೆಲ್ಲ ಬರುತ್ತೆ. I think ಈ ಸೈಡಲ್ಲೆಲ್ಲ ಸ್ವಲ್ಪ ಬರುತ್ತೆ ನಮ್ದು. ಮತ್ತು ಈ ಕಡೆ ಏನಿದೆಯಲ್ಲ ಅಲ್ಲಿ ಜಲ್ಲಿ ಎಲ್ಲ ಸುರಿದಿದ್ದಾರಲ್ಲ, ಅದನ್ನು ಅಷ್ಟೇ, ಅದು ನಮ್ಮ ಲ್ಯಾಂಡೇನೆ. ಚೌಟ್ರೀಸ್ ಎಲ್ಲ ತುಂಬ ಇದ್ದಾವೆ ನೋಡಿ. ಆ ಕಡೆ ಹೋದರೆ ರಾಮದೇವರಹಳ್ಳ ಫಾರೆಸ್ಟ್ ಅದು ಈ ರೀತಿ ಇದೆ. ಇವಾಗೆಲ್ಲ ಗೊಬ್ಬರ ಹರ್ಕೊಂಡು ಬರ್ತಾ ಇದ್ದಾರೆ. ಸೊ ಮೇಲ್ಗಡೆ ನೀವು ನೋಡ್ತಾ ಇರ್ಬೋದು, ಆ ಕಡೆಯಿಂದ ಫುಲ್ ಜೋಳದ್ದು ಹೊಲನೆಲ್ಲ ಲೆವೆಲ್ ಮಾಡ್ಕೊಂಡು ಬರ್ತಾ ಇದ್ದಾರೆ ನೋಡಿ. ಈ ರೀತಿ ಲೆವೆಲ್ ಮಾಡ್ತಾ ಇದ್ದಾರೆ. ಈ ತರ ಮಾಡಿ ಬಿಡಬೇಕು. ಆಮೇಲೆ ನೀರ್ ಹಾಯಿಸಿದ್ರೆ ಜೋಳ ಹುಟ್ಟುತ್ತೆ. ನಿನ್ನೆ ತಾನೇ ಜೋಳ ಹಾಕ್ಲಿಕ್ಕೆ ಏನ್ಬಿಟ್ಟು ಹೊಲ ಎಲ್ಲ ರೋಟ್ರಿ ಹೊಡೆದಿದ್ರಲ್ಲ, ಇವತ್ತೆಲ್ಲ ನೇಗ್ಲು ಹೊಡೆದು ಈ ಹೊಲಕ್ಕೂ ಜೋಳ ಹಾಕಿಸ್ತಾ ಇದೀವಿ. ಆಲ್ಮೋಸ್ಟ್ ಕಂಪ್ಲೀಟ್ ಹಾಕಿದೆ ನಾವು ಜೋಳ ಹಾಕೋದು. ಒಂದು ತುಂಡು ಉಳ್ಕೊಂತು ಅಷ್ಟೇ, ಇನ್ನೆಲ್ಲ ಜೋಳ ಹಾಕಿ ಮುಗ್ದಿದೆ. ಆ ಕಡೆ ಎಲ್ಲ ಗೊಬ್ಬರ ಬಿತ್ತಿದ್ದಾರೆ, ಈ ಕಡೆ ಎಲ್ಲ ಜೋಳನ ಬಿತ್ತನೆ ಮಾಡ್ತಾ ಇದ್ದಾರೆ ನೋಡಿ.